ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise group of institute, Sindhanur. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, RG Road, Shantinagar, Hanchinal Camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. 25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. NGR luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: Ward number 8, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, PWD camp, ward number 30, Olaballari ರಸ್ತೆ, ಸಿಂಧನೂರು.
ನಿನ್ನೆ ಕಾಶ್ಮೀರದಲ್ಲಿ ಪಹಲ್ಗಾಮ್ ಅಂತ ಒಂದು ಪ್ರಾಂತ್ಯದಲ್ಲಿ ನಡೆದಂಥ ಒಂದು ಉಗ್ರರ ದಾಳಿಗೆ ಏನು ಹುತಾತ್ಮರಾಗಿದ್ದಾರೆ 28 ಜನ. ಮೊದಲನೇದಾಗಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾನು ಕೋರ್ತೇನೆ ಮತ್ತು ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಆ ಭಗವಂತ ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಇಂದು ನಾವು ಭಾರತೀಯ ಜನತಾ ಪಕ್ಷ ಕಾರಟಗಿ ಮಂಡಲದ ವತಿಯಿಂದ ನಾವೇನು ಇವತ್ತು ಮೇಣದ ಬತ್ತಿ ಇಂದ ನಾವು ಮೌನವಾಗಿ ಬಂದು ಇಲ್ಲಿ ಏನು ನವಲಿ ಸರ್ಕಲ್ ನಮ್ಮ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಏನು ಇವತ್ತು ಸಂತಾಪ ಸೂಚಿಸ್ತಾ ಇದ್ದೀವಿ. ಇದು ರಣಹೇಡಿ ಕೆಲಸ ಅಂತ ನಾವು ಮೊದಲನೇದಾಗಿ ಭಾವಿಸ್ಬೇಕಾಗತ್ತೆ. ಈ ದುಷ್ಟ ಉಗ್ರರು ತಮಗೆ ಏನಾದರೂ ಒಂದು ಇದಿತ್ತಂದರೆ ನಮ್ಮ ಭಾರತೀಯ ಸೇನೆಯನ್ನು ಎದುರಿಸಲಿ. ಅದು ಬಿಟ್ಟು ಬೆನ್ನಿಗೆ ಚೂರಿ ಹಾಕೋ ಕೆಲಸ, ಹಿಂದೆ ಬಂದು ಮೋಸ ಮಾಡಿ ಸಾಮಾನ್ಯ ಜನರು ಏನ್ರಿ ಮಾಡಿದ್ರು ಅವರು? ಸಾಮಾನ್ಯ ಜನರು ಅವ್ರ ಪ್ರವಾಸಕ್ಕಂತೇಳಿ ತೆರಳಿ ಮೋಸ ಮಾಡಿ ಸಾಮಾನ್ಯ ಜನರು ಏನ್ರಿ ಮಾಡಿದ್ರು ಅವರು? ಸಾಮಾನ್ಯ ಜನರು ಅವ್ರ ಪ್ರವಾಸಕ್ಕಂತೇಳಿ ತೆರಳಿದ್ದಾರೆ. ಅಂಥವ್ರನ್ನ ಅಲ್ಲಿ ಸ್ಥಳೀಯರ ಸಹಕಾರ ಪಡೆದುಕೊಂಡು, ಆಶ್ರಯ ಪಡೆದುಕೊಂಡು ಇವರು ಬಂದು ಅವರನ್ನ ಕೊಲೆ ಮಾಡೋ ಯತ್ನ ಮಾಡ್ತಾರಂತಂದ್ರೆ ಇದು ರಣಹೇಡಿ ಕೆಲಸ ಅಂತೇಳಿ ನಾನು ಈ ಮೂಲಕ ಹೇಳಲು ಇಚ್ಛಿಸ್ತೇನೆ. ಇದನ್ನೇ ರಾಜಕೀಯ ಮಾಡ್ತಾ ಇದ್ದಾರೆ, ತಮಗೆ ಗೊತ್ತಿರಲಿ ಬಂಧುಗಳೇ, ಇದನ್ನೇ ಕೆಲವೊಬ್ರು ರಾಜಕೀಯ ಮಾಡ್ತಾ ಇದ್ದಾರೆ. ನಾನು ಇವತ್ತು ನಿನ್ನೆಯಿಂದ ಇವತ್ತು ನಡೆದಂತ ಒಂದು ಘಟನೆ ಹೇಳ್ತೀನಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಮೋದಿಜಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಮೋದಿಜಿ ಎಲ್ಲಿದೆಯಪ್ಪ ನಿಂದು 56 ಇಂಚಿಂದ ಅಂತ ಕೇಳ್ತಾರೆ. ಈ ರಣಹೇಡಿಗಳು ಹೇಗಂತಂದ್ರೆ ಹಿಂದೆ ತಮ್ಮ ಒಂದು ಕಾಲಾವಧಿಯಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಮರೆತು ಬಿಟ್ಟಿದ್ದಾರೆ. ಸುಮಾರು ಸಾಲು ಸಾಲು ಬಾಂಬ್ಗಳಾದವು, ಎಷ್ಟೋ ದುರ್ಘಟನೆಗಳು ನಡೆದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಮೋದಿಜಿಯವರ ಆಡಳಿತದಲ್ಲಿ ಯಾವುದೇ ಒಂದು ದಾಳಿ ನಡೆದಿದ್ದಿಲ್ಲ. ಇದನ್ನಾದರೂ ಬಿಡಲ್ಲ, ಇದನ್ನಾದರೂ ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನಗಳಲ್ಲಿ ಮೋದಿಜಿಯವರು ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛಿಸ್ತೇನೆ. ಮತ್ತೊಮ್ಮೆ ಎಲ್ಲ ಒಂದು ಹುತಾತ್ಮರಾದವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾನು ಈ ಮೂಲಕ.
ಕಾಶ್ಮೀರದಲ್ಲಿ ನಿನ್ನೆ ಆಗಿರುವಂಥ ಪ್ರವಾಸಿಗಳ ಮೇಲೆ ಉಗ್ರವಾದಿಗಳ ದಾಳಿಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಷ್ಟ್ರಾದ್ಯಂತ ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡುವ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಪಾಕಿಸ್ತಾನದ ಉಗ್ರವಾದಿಗಳು ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಜಗಳ ಹಚ್ಚಬೇಕಂತಂದೇಳಿ ಪ್ರವಾಸಿಗರಿಗೆ ನೀನು ಹಿಂದೂನ ಅಂತ ಕೇಳಿ ಅವರ ತಲೆಗೆ ಗುಂಡನ್ನು ಹೊಡೆದಿದ್ದಾರೆ. ಆದರೆ ಭಾರತದಾಗಿರುವಂಥ ಪ್ರತಿಯೊಬ್ಬ ಭಾರತೀಯ, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಈ ಭಾರತ ಮಾತೆಯ ಮಕ್ಕಳು ಈ ಒಂದು ಪಾಕಿಸ್ತಾನದ ಷಡ್ಯಂತ್ರವನ್ನು ಈ ದೇಶದ ಮುಸ್ಲಿಂ ಬಾಂಧವರು ಅರ್ಥ ಮಾಡಿಕೊಳ್ಬೇಕು. ಯಾಕಂದರೆ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಈ ರೀತಿಯ ದಾಳಿಗಳು ಪಾಕಿಸ್ತಾನ ಮಾಡುವಂಥ ಈ ಷಡ್ಯಂತ್ರದಿಂದ ದೇಶದಲ್ಲಿ ಕೋಮು ಗಲಭೆ ಮಾಡುವ ಮೂಲಕ ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿ ಇಲ್ಲ ಎಂಬ ಸಂದೇಶವನ್ನ ಪ್ರಪಂಚಕ್ಕೆ ಕಳಿಸ್ಬೇಕಂತಂದು ಒಂದು ಷಡ್ಯಂತ್ರ ಮಾಡಿದ್ದಾರೆ. ಈ ಷಡ್ಯಂತ್ರಕ್ಕೆ, ಈ ದೇಶದಲ್ಲಿ ಈ ಷಡ್ಯಂತ್ರಕ್ಕೆ ಬೆಂಕಿಗೆ ತುಪ್ಪ ಹಾಕುವಂತ ಕೆಲವೊಂದಿಷ್ಟು ರಾಜಕೀಯ ಪಕ್ಷದ ನಾಯಕರು ಅನೇಕ ಹೇಳಿಕೆ ಕೊಡುವ ಮೂಲಕ ಮೋದಿ ಅವರ ಬಲವನ್ನು ಕುಗ್ಗಿಸಬೇಕು ಎಂಬ ಒಂದು ಷಡ್ಯಂತ್ರ ಇದೆ. ರಾಜಕಾರಣ ಮಾಡೋಕ್ಕೆ ಅನೇಕ ವಿಷಯಗಳಿವೆ, ಆದರೆ ದೇಶದ ಸುರಕ್ಷತೆ ಬಗ್ಗೆ ರಾಜಕಾರಣ ಮಾಡುವಂತ ನರ ಹೇಡಿ ನಮ್ಮ ವಿರೋಧ ಪಕ್ಷದವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಈ ದೇಶದ ಪ್ರತಿಯೊಂದು ರಾಜ್ಯದ ಪ್ರವಾಸಿಗರು 28 ಜನ ಒಂದು ಆತ್ಮಕ್ಕೆ ಶಾಂತಿ ಕೋರಬೇಕಾಗಿದೆ. ಇವತ್ತು ನರೇಂದ್ರ ಮೋದಿ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಒಂದು ಪಾಠ ಹೇಳಬೇಕು. ಈ ದೇಶದಾಗಿರುವಂಥ ಮುಸ್ಲಿಂ ಬಾಂಧವರಿಗೆ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ದೇಶದ ಮಕ್ಕಳಾಗಿ ಅನೇಕ ಹೇಳಿಕೆ ಕೊಡುವ ಮೂಲಕ ಮೋದಿ ಅವರ ಬಲವನ್ನು ಕುಗ್ಗಿಸಬೇಕು ಎಂಬ ಒಂದು ಷಡ್ಯಂತ್ರ ಇದೆ. ರಾಜಕಾರಣ ಮಾಡೋಕ್ಕೆ ಅನೇಕ ವಿಷಯಗಳಿವೆ, ಆದರೆ ದೇಶದ ಸುರಕ್ಷತೆ ಬಗ್ಗೆ ರಾಜಕಾರಣ ಮಾಡುವಂತ ನರ ಹೇಡಿ ನಮ್ಮ ವಿರೋಧ ಪಕ್ಷದವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಈ ದೇಶದ ಪ್ರತಿಯೊಂದು ರಾಜ್ಯದ ಪ್ರವಾಸಿಗರು 28 ಜನ ಒಂದು ಆತ್ಮಕ್ಕೆ ಶಾಂತಿ ಕೋರಬೇಕಾಗಿದೆ. ಇವತ್ತು ನರೇಂದ್ರ ಮೋದಿ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಒಂದು ಪಾಠ ಹೇಳಬೇಕು. ಈ ದೇಶದಾಗಿರುವಂಥ ಮುಸ್ಲಿಂ ಬಾಂಧವರಿಗೆ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ಈ ದೇಶದ ಮಕ್ಕಳಾಗಿ ಈ ದೇಶದ ಸಂವಿಧಾನವನ್ನು ಒಪ್ಪಿರುವಂಥ ಎಲ್ಲ ಮುಸಲ್ಮಾನ್ ಬಾಂಧವರು ಭಾರತೀಯ ಮಾತೆಯ ಮಕ್ಕಳಾಗಬೇಕು. ಪಾಕಿಸ್ತಾನದ ಷಡ್ಯಂತ್ರಕ್ಕೆ ನೀವು ಬಲಿಯಾಗಬಾರ್ದು. ಇವತ್ತು ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವು ಪರ ವಿರೋಧ ಹೇಳಿಕೆಗಳು. ಭಾರತೀಯ ಮಾತೆಯ ಮಕ್ಕಳಾಗಬೇಕು. ಪಾಕಿಸ್ತಾನದ ಷಡ್ಯಂತ್ರಕ್ಕೆ ನೀವು ಬಲಿಯಾಗಬಾರ್ದು. ಇವತ್ತು ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವು ಪರ ವಿರೋಧ ಹೇಳಿಕೆಗಳು ಬರ್ತಾ ಇವೆ. ಆದರೆ ದೇಶ ಸಂಕಷ್ಟಕ್ಕಿದ್ದಾಗ ಪ್ರತಿಯೊಬ್ಬ ಭಾರತೀಯ ಒಗ್ಗಟ್ಟಾಗಿ ಈ ಸಮಸ್ಯೆಯನ್ನು ಎದುರಿಸಬೇಕು. ಈ ಒಂದು ಪಾಕಿಸ್ತಾನದ ಕುತಂತ್ರ ಹಿಂದೂ ಮುಸ್ಲಿಂ ಜಗಳ ಹಚ್ಚೋದನ್ನ ನಿಲ್ಲಿಸ್ಬೇಕಂತ ಹೇಳ್ತಾ, ಈ ಒಂದು ಹುತಾತ್ಮ ಆಗಿರುವಂಥ ಮಂಜುನಾಥ್ ಅವರಿಗೆ ಮತ್ತು ವಸಂತರಾವ್ ಅವರಿಗೆ ಮತ್ತು ನಮ್ಮ ಭರತ್ ಭೂಷಣ್ ಅವರಿಗೆ ಶ್ರದ್ಧಾಂಜಲಿ ಕೊಡೋ ಜೊತೆಗೆ ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ಈ ಒಂದು ಘಟನೆಯನ್ನು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಶ್ರದ್ಧಾಂಜಲಿ ಕೊಡುವ ಮೂಲಕ ಈ ಒಂದು ಅವರ ಕೊಲೆ ಈಗ ಹೋಗೋದಿಲ್ಲ, ಅವರ ರಕ್ತದ ಬೆಲೆಯನ್ನು ಅವರು ಕೊಡಲೇಬೇಕಂತ ಹೇಳ್ತಾ, ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಉಗ್ರರ ದಾಳಿಯಿಂದ 28 ಜನ ಏನು ಮೃತಪಟ್ಟರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಮೊದಲನೆಯದಾಗಿ ಅವರಿಗೆ ಸಂತಾಪವನ್ನು ಸೂಚಿಸ್ತೇವೆ. ಏನು ಇಷ್ಟು ಇಂಥ ಜನ ನಾವು ಭಾರತ ದೇಶದಲ್ಲಿ ಇದೀವೋ ಇಲ್ವೋ, ಇನ್ನೊಂದು ಬೇರೆ ದೇಶದಲ್ಲಿ ಇದೀವೋ ಅನ್ನೋದೇ ಭಯ ಶುರುವಾಗಿದೆ. ನಮ್ಮ ದೇಶದಲ್ಲೇ ನಾವು ಸ್ವತಂತ್ರ ಜೀವನವನ್ನು ನಡೆಸಲಿಕ್ಕೆ ಆಗ್ತಿಲ್ಲ. ಇನ್ನು ನಾವು ಸ್ವತಂತ್ರ ಪಡ್ಕೊಂಡಿದೀವೋ ಇಲ್ವೋ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ರಾಜ್ಯ ಅಂತ ಹೇಳ್ತೀವಿ. ಇಲ್ಲಿ ಎಲ್ಲರನ್ನೂ ನಾವು ಒಗ್ಗಟ್ಟಾಗಿ ಕಾಣ್ತಿದ್ದೀವಿ. ಆದ್ರೆ ಏನ್ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ, ಇಂತಹ ಮೃತಪಟ್ಟವ್ರ ಮೇಲೂ ಕೂಡ ಒಂದು ನೀಚವಾದಂತಹ ರಾಜಕೀಯವನ್ನ ಮಾಡ್ತಿದೆ. ಇಲ್ಲಿ ಜನ ವಿರೋಧಿ ಕೂಡ ಮಾಡ್ತಾ ಇದೆ. ಇಲ್ಲಿ ನಾವೇನ್ ತಪ್ಪು ಮಾಡಿದೀವಿ? ನಮ್ಮ ದೇಶದಲ್ಲೇ ನಾವು ನಮ್ಮ ದೇಶದ ಸೌಂದರ್ಯವನ್ನ ಅನುಭವಿಸ್ಲಿಕ್ಕೆ ಆಗ್ತಿಲ್ಲ. ಈ ರೀತಿಯಾಗಿ ಭಯೋತ್ಪಾದಕರು ಒಳನುಸುಳಿ ನಮ್ಮನ್ನ ಕೊಲ್ತಾರೆ ಅಂತ ಅಂದ್ರೆ ಇದನ್ನ ರೀತಿಯಾಗಿ ಭಯೋತ್ಪಾದಕರು ಒಳನುಸುಳಿ ನಮ್ಮನ್ನ ಕೊಲ್ತಾರೆ ಅಂತ ಅಂದ್ರೆ ಇದನ್ನ ಉತ್ತೇಜಿಸಲು ಕಾಂಗ್ರೆಸ್ ಸರ್ಕಾರ ಇನ್ನು ಹೆಚ್ಚಾಗಿ ಈ ತರ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿ ಜನರಲ್ಲಿ ಮತ್ತಿಷ್ಟು ಸೇಡಿನ ಕಿಚ್ಚನ್ನ ಹೊತ್ತಿಸ್ತಾ ಇದೆ. ಹಾಗಾಗಿ ನಾವು ಇದನ್ನೆಲ್ಲ ತಡಿಬೇಕು ಅಂತ ಅಂದ್ರೆ ನಮ್ಮ ದೇಶದ ಮೋದಿಜಿ ಅವರ ಕೈಯನ್ನು ಬಲಪಡಿಸ್ಬೇಕು. ಹಾಗಾಗಿ ನಮ್ಮೆಲ್ಲರ ಸಹಕಾರ ನಮ್ಮ ಮೋದಿಜಿ ಅವರಿಗೆ ಇರಬೇಕು. ನಾವು ನಮ್ಮ ನೆಮ್ಮದಿಯ ಜೀವನ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್, ಸಿಂಧನೂರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, RG Road, Shantinagar, Hanchinal Camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. 25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಯೂನಿಯನ್ ಬ್ಯಾಂಕ್ ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಎನ್ಜಿಆರ್ ಲಕ್ಸುರಿ ಕಂಫರ್ಟ್ ಮ್ಯಾಟ್ರಸ್, ಸಾಯಿಬಾಬಾ ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ward number 8, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky interiors, PWD camp, ward number 30, ಒಳಬಳ್ಳಾರಿ ರಸ್ತೆ, ಸಿಂಧನೂರು.